ಮನೆಯಾಳ ಹೋಟ್ಲು ತಕ್ ಬಂದು ಗಲಾಟೆ ಮಾಡ್ತಾನೆ. ಹಾ, ಮನ ಮರ್ಯಾದೆ ಇದ್ರೆ ಸರಿ. ಅವರು ಎಷ್ಟು ಒಳ್ಳೆಯವರು ಸುರೇಶ್ ಅವರು, ಅವ್ರ ಮೇಲೆ ಬಂದು ಕೈ ಮಾಡ್ತಾನೆ ಕೈಯ. ಹಾ, ಏನಂಗೇನೆ ಇವನು ಮದುವೆ ಮಾಡ್ಕೊಂಡಂಗೆ ತಂದು ಹಾಕ್ತಾ ಇದ್ದಾನೆ ನೋಡು. ಕುಡ್ದು ಬಂದು ಗಲಾಟೆ ಮಾಡ್ತಾನೆ ದಿನಾನ. ಎಂಟಿ ಸಾಕ ಯೋಗ್ಯತೆ ಇಲ್ಲ, ಎಂಟೆಂಟು ಮದುವೆ ಆಗ್ಯವನಿ, ಇಂಥವ್ರಿಗೆ ಮರ್ಯಾದೆ ಕೊಡ್ಬೇಕಂತ, ಮರ್ಯಾದಿನ. ಹಾ, ಅಲ್ಲ ಅವ್ರು ಬರೋದ್ರಿಂದ ನನಗೆ ಎಷ್ಟು ವ್ಯಾಪಾರ ಆಗ್ತಾ ಇತ್ತು, ಎಷ್ಟು ಅನುಕೂಲ ಆಗಿತ್ತು. ಹಾ, ಅಂತವ್ರನ್ನ ಬಾಯಿಗೆ ಬಂದಂಗೆ ಮಾತಾಡಿ ಅವಮಾನ ಮಾಡ್ಬಿಟ್ಟ ನನ್ ಮಗ. ಹ್ಮ್, ಫು, ಇಂಥವನು ಗಂಡನ ಆಗಿದ್ರು ಒಂದೇ, ಇಲ್ದಿದ್ರು ಒಂದೇ. ಹ್ಮ್. ಓಹ್, ಯಾಕಪ್ಪ ಇವತ್ತು ಹಿಂಗೆ ಬತ್ತಿದಂಗೆನೆ ಒಳ್ಳೆ ಪಟಾಕಿ ಡಮ್ ಡಮ್ ಅಂದಂಗೆ ಡಮ್ ಅಂತ ಬರ್ತಾ ಇದ್ದಾಳೆ ಇವಳುನು. ಹ್ಮ್, ಏನಾಯ್ತು ಇವಳಿಗೆ ಇವತ್ತು? ಎಲ್ಲಿಗೆ ಹೋಗಿದ್ಯೋ ಮನೆಯಾಳ? ಬಾರೋ ಆಚೆಗೆ. ಏ ಯಾಕೆ ಶಿಲ್ಪ, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಏನ್ ದೆವ್ವ ಗಿವ ಸೇರ್ಕೊಂಡೈತ ಹೆಂಗೆ ನೀನ್ ವಯ್ಯಗೆ? ಏನಾಯ್ತು? ಹಾ, ಯಾಕೆ ಹಿಂಗ್ ಅರ್ಸಾಡ್ತಾ ಇದ್ಯಾ? ಇಲ್ಲಿ ಯಾರು ಇಲ್ಲ, ನಾನೊಬ್ಳೇ ಇರೋದು. ಹಾ, ಇಲ್ವಾ ಅವನು ಈರಾ? ಹಾ, ಮನೆಯಾಳ ನನ್ ಮಗ ಹೋಟ್ಲು ವ್ಯಾಪಾರ ಕೆಡಿಸ್ತಾನೆ ಬಂದಲ್ಲಿ. ಹಾ, ದಿನ ಬರೋ ಅಂತ ಕಸ್ಟಮರ್ನ ದೂರ ಮಾಡ್ದಂಗಾಯ್ತು. ಮನೆಯಾಳ ಬಂದು ಗುದ್ದಾಡ್ತಾನೆ ಅವ್ರ ತಗೇನೆ. ಎಲ್ಲಿ ಅವನು? ಏನೇ ಮಾಡ್ದ ಅಂತದ್ದ? ಹಾ, ಯಾಕೆ ಹಿಂಗ ಹಾರಾಡ್ತಾ ಇದ್ಯಾ? ಅದೇನಾಯ್ತು ಅಂತನ ಹೇಳು, ಸುಮ್ಮನೆ ಬಡ್ಕೋಬೇಡ. ಹಾ, ಒಂದೇ ಸಮಕ್ಕೆ ಇಷ್ಟೊಂದು ಬಡ್ಕಂತ ಇದೀನಿ, ಏನ್ ಮಾಡ್ದ ಅಂತನ ನಿನಗಿನ್ನ ಇನ್ನ ಬೇರೆ ಬಿಡ್ಸ್ ಬಿಡ್ಸಿ ಹೇಳ್ಬೇಕೇನ ಏನ್ ಮಾಡ್ದ ಅಂತನ. ಹಾ, ಸುರೇಶ್ ಅನ್ನೋರು ದಿನಾನ ಹೋಟ್ಲಿಗೆ ಬರೋರು, ಚೆನ್ನಾಗೇನೋ ಮಾತಾಡ್ತಾ ಇದ್ರು. ಏನನ್ನ ಸಹಾಯ ಬೇಕು ಅಂದ್ರೆ, ಏನನ್ನ ಬೇಕು ಅಂದ್ರೆ ಟೌನ್ಗೆ ಹೋಗಾರಲ್ಲ ಕೆಲ್ಸಕ್ಕೆ, ತಂದ್ಕೊಡೋರು. ಇವತ್ತೇನೋ ಒಂದ್ ಸ್ವಲ್ಪ ಏ ಕೇಳ್ತಾ ಇದ್ರು ನನ್ನ ಕಷ್ಟನ, ಸುಮ್ನೆ ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡಿರ್ಬೋದಲ್ಲ ಅಂತ ಗಂಡನ್ ಬಿಟ್ಟು ಅಂತಾನ. ನಾನು ಇರ್ಬೋದು ಅಂತ ಹೇಳ್ತಿದ್ದೆ. ಆ ಬಂದನೇನೆ ಕತ್ತಿನ ಪಟ್ಟಿ ಹಿಡ್ಕೊಂಡು ಜಗಳಕ್ ಬೀಳದ ಅವನ ಮೇಲೆ. ಹಾ, ನಾಚಿಕೆ ಆಗಲ್ವಾ ಇವನಿಗೆ? ಹಾ, ಅವರು ಅಫಿಷಿಯಲ್ ಅಂತವ್ರ ಮೇಲೆ ಜಗಳಕ್ ಹೋದ್ನಲ್ಲ ಇವನು. ಈ ಮತ್ತೆ ಗಂಡನ ಎದುರಿಗೆ ಇನ್ನೊಬ್ರ ಹತ್ರ ಚೆನ್ನಾಗಿ ಮಾತಾಡಿದ್ರೆ ಯಾರ್ ತಾನೇ ಸಹಿಸ್ಕೊಂತಾರೆ ಹೇಳು ಶಿಲ್ಪ. ಹಾ, ನೀನ್ ಹೋಟ್ಲು ನಡೆಸ್ಕೊಂಡು ಹೋದಳು ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ಅವನು ಯಾರಾದ್ರೂ ಆಗ್ಲೇಳು, ನೀನ್ ಯಾಕೆ ಅವನ ಜೊತೆಗೆ ಹಂಗೆಲ್ಲ ಸಲಿಗೆಯಿಂದ ಮಾತಾಡಕ್ ಹೋಗ್ತೀಯಾ? ಹಾ, ಸುಮ್ನಿರ್ಬೇಕು ತಾನೆ. ನಿನ್ ವ್ಯಾಪಾರ ನೀನ್ ನೋಡ್ಕೊಂಡು ಹೆಂಗೋ ವ್ಯಾಪಾರ ಆಗ್ತೈತೆ ಅಂತ ಹೇಳ್ತಾ ಇದೀಯ ಚೆನ್ನಾಗಿ, ಅದನ್ನ ನೋಡ್ಕೊಂಡು ಇರ್ಬೇಕಮ್ಮ. ಅದ್ ಬಿಟ್ಬಿಟ್ಟು ಅದೊಂಥರ ಕೇಳೋದು ಇದೊಂಥರ ಕೇಳೋದು, ನಿನ್ ಜೀವನ ಬಗ್ಗೆ ಅವನೆಲ್ಲ ಕೇಳೋದು, ಕುಡ್ಕೊಂಡ್ ಗಂಡನ್ ಬಿಟ್ಟು ಬೇರೆ ಮನೆ ಮಾಡು ಅಂತ ಹೇಳೋದು, ಅದೆಲ್ಲ ಯಾಕೆ ಬೇಕು ಅವನಿಗೆ? ಹಾ, ಹೋಟ್ಲಿಗೆ ಬಂದ್ ನಾ ತಿಂಡಿ ತಿನ್ನ ದುಡ್ಡು ಕೊಟ್ನ ಹೋದ್ ನಮ್ಮಂಗಿರ್ಬೇಕು. ಅದ್ ಬಿಟ್ಬಿಟ್ಟು ಏನ್ ಜಾಸ್ತಿ ಮಾತು ಒಂದು ದಿನ ಬರೋದು, ನಿನ್ ಜೊತೆ ಮಾತಾಡ್ಕೊಂಡು ಕುಕ್ಕಮೋದು ಅವೆಲ್ಲನ? ಹಾ, ಅಂದ್ರೆ ಎಲ್ಲ ವಿಷಯ ನಿನಗೆ ಗೊತ್ತಾ? ಅವ್ರು ಬರೋದು ಎಲ್ಲನ? ಓ ಗೊತ್ತು. ಅಂದ್ರೆ ನನ್ನ ಗಂಡ, ನಮ್ಮ ಗಂಡ ಇದಾನಲ್ಲ, ಅಯ್ಯಪ್ಪನೇ ಹೇಳಿದ್ದ, ಅವ್ನ್ ಯಾಕೋ ಜಾಸ್ತಿ ಆಯ್ತು ಅಂತಾನ. ಹಾ, ಅದಕ್ಕೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಸುಮ್ಮನೆ ಇರು. ಹಾ, ನಾನ್ ಮಾಡೋದೇನಿ. ಹಾ, ನೀನ್ ಬೇಕು ಅಂದ್ರೆ ನೀ ಎತ್ತಾಗಿರು, ನನಗೆ ಇಂಥ ಕುಡ್ಕೊಂಡ್ ಗಂಡ ಕಟ್ಕೊಂಡು ಇರಕ್ಕಾಗಲ್ಲ. ಹಾ, ಬರ್ಲಿ ಅವನು, ಮಕ್ಕುಗಿತೀನಿ ನಾನು. ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ, ವ್ಯಾಪಾರ ಚೆನ್ನಾಗ್ ಆಗ್ತಾ ಐತೆ, ನನಗೆ ಈ ಒಂದು ಸವಾಸನೆ ಬೇಡ, ಈ ಮನೆ ಸವಾಸನೂ ಬೇಡ, ಇಲ್ಲಿ ಬಂದು ನೆಮ್ಮದಿ ಕಳ್ಕೊಂಬೋದು ಬೇಡ. ನಾನ್ ದುಡಿಯೋದು, ಅವನು ಗರ್ವಾದಂಗೆ ಕುಡಿಯಕ್ಕೂ ದುಡ್ಡು ಇಸ್ಕೊಂಡು ಹೋಗ್ತಾನೆ. ಹಾ, ಇಷ್ಟು ದಿನ ಸುಮ್ಮನೆ ಇದ್ದ, ಏನೋ ಅವನ ಹತ್ರ ಮಾತಾಡ್ತೀನಿ ಎಂಬುದು ಇದಕ್ಕೆ ಜಗಳ ಮಾಡೋದೆ. ಹಾ, ನೀನ್ ಬೇರೆ ಹೇಳ್ಕೊಟ್ಟಿದ್ಯಾ ಅವನಿಗೆ ಜಗಳ ಮಾಡು ಅಂತನಾ?
ಅಯ್ಯೋ, ಇದ್ಯಾಕೆ ಶಿಲ್ಪ ಹಿಂಗಾಡ್ತಾ ಇದ್ಯಾ? ನಾನೇ ಕೇಳ್ಕೊಡ್ಲಿ ಜಗಳ ಮಾಡು ಅಂತಾನ? ಹಾ, ನನಗೇನ್ ತಲೆ ಕೆಟ್ಟೈತಾ? ಅಯ್ಯಪ್ಪನೇ ಹೋಟ್ಲ್ ಇಕ್ರಾಗಿಂದ ಅಯ್ಯ ಅವ್ನು ಬರ್ತಾ ಇದ್ದಾನೆ, ಇವಳು ಅವನ ಜೊತೆಗೆ ಏನು ಹಿಂಗ್ ಮಾತಾಡ್ತಾಳಲ್ಲ ಅಂತ ಕೇಳ್ತಿದ್ದೆ. ಯಾತನ ತರಂಗಿದ್ರೆ ನನ್ನ ಕೈ ಕೊಟ್ರೆ ನಾನು ತರಲ್ವಾ ಅಂತನ ಬೈಕೆಂತಿತ್ತು ಇಲ್ಲಿ, ಅದಕ್ಕೆ ಹೇಳ್ದೆ ಅಷ್ಟೇನೆ. ಹಾ, ಓಹೋ, ಇವನ್ ಕೈ ಕೊಡ್ಬೇಕಾಯ್ತಂತೆ ಯಾತನ ತರಕ್ಕೆ. ಹಾ, ಕುಡ್ದು ಹುಚ್ಚ ಹೋಯ್ತಾನೆ ಅಷ್ಟೇನೆ. ಇವನ್ ಕೈಗೆ ಏನಾರ ದುಡ್ಡು ಕೊಟ್ರೆ ನಾನ್ ದುಡಿಯೋದು ಇವನ್ ಕೈಗೆ ಕೊಟ್ಟು ಆಮೇಲೆ ಬಾಯ್ ಬಡ್ಕಮ್ಮನೆ ದುಡ್ದಿರೋದು ಇಟುನು. ಹಾ, ನೀನ್ ಮಾತ್ರ ಕೊಡ್ತೀಯಾ ಗಂಡನ್ ಕೈ ದುಡ್ಡ ದುಡ್ದಿದ್ದ ಎಲ್ಲನ? ನೀನ್ ಇಕ್ಕೊಂಡು ಗನವಾದಂಗೆ ನೆಕ್ಲೆಸ್ ಮಾಡಿಸ್ಕೊಂಡ್ ಬಂದಿದ್ಯಾ, ಮತ್ತೆ ನಾನ್ ಹೆಂಗ್ ಕೊಡ್ಲಿ? ನೀನ್ ಕೊಡು, ನೀನ್ ಕೊಟ್ಟು ಕಳಕ. ಹಾ ಹಾ ಹಾ, ಇವಳು ಮಾತ್ರ ಕೊಡಂಗಿಲ್ಲ, ನಾನು ಮಾತ್ರ ಅವನ ಕೈ ಕೊಡ್ಬೇಕಂತ ಯಾತನ ತರಬೇಕು ಅಂತಾನ. ಮತ್ತೆ ನೀನೇ ಹೋಗಿ ತಗೊಂಬ, ನಾನೇನೇನು ಬೇರೆ ಯಾವ ಗಂಡಸ ಕೈಲಿ ಯಾತು ಕೊಡಲ್ಲ. ತರಕಾರಿ ತಂಬರ್ರಿ, ಅದ್ ತಂಬರ್ರಿ, ಇತ್ತರ್ರಿ ಮರಿ ಅಂತ ಏನಂತ ತರಂಗಿದ್ರೆ ನಾನೇ ಹೋಗ್ತೀನಿ, ನಾನೇ ತತ್ತೀನಿ, ನಾನೇ ಮಾಡ್ತೀನಿ, ನಾನೇ ಇಕ್ಕೊಂತೀನಿ ಬಂದಿರೋ ದುಡ್ಡ. ನೀನ್ ಯಾಕೆ ಅಯ್ಯಪ್ಪ ಕೊಡಕ್ ಹೋಗ್ತೀಯ? ಅವ ಯಾರ ಅವನು? ಸುರೇಶ್ ಅಂಬಾನಿ ಯಾವನವನು ಆ ಹುಡುಗನಿಗೆ? ಹಾ, ಅದಕ್ಕೆ ಮತ್ತೆ ಈ ಅಪ್ಪಗೆ ಸಿಟ್ಟು ಬಂದು ಗಲಾಟೆ ಮಾಡಿರೋದು. ಹಾ, ಇನ್ಮೇಲೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಸುಮ್ಮನೆ ಇರೋ ಅದು ಕಲ್ತ್ಕ. ಏನಾರ ಬೇಕು ಅಂದ್ರೆ ಐಟಮು ನೀನೇ ಹೋಗಿ ತಂಬ, ಈ ಅಪ್ಪನು ಕರ್ಕೊಂಡು ಹೋಗು ಜೊತೆಗೆ. ಹಾ, ಅವಾಗ ನಿನ್ನ ಮೇಲೆ ಒಂದಿಟ್ಟು ಪ್ರೀತಿನಾದ್ರೂ ಬರುತ್ತೆ. ಹಾ, ಅದ್ ಬಿಟ್ಬಿಟ್ಟು ಯಾವ್ದೋ ಹುಡುಗನ್ ಜೊತೆಗೆ ಮಾತಾಡಿದ್ರೆ ಇನ್ನೇನ್ ಮಾಡ್ತಾನ ಅವನು? ನೀನು ನನ್ನ ಹತ್ರ ಏನು ಹೇಳೋದ್ ಬೇಕಾಗಿಲ್ಲ. ಹಾ, ಇವಾಗ ನಾನು ದುಡಿತಾ ಇದೀನಿ, ನಾನೇ ಬಾಡಿಗೆ ಕಟ್ತೀನಿ, ಹಾ, ಬೇರೆ ಮನೆ ಮಾಡ್ತೀನಿ. ನಿಮ್ಮ ಹತ್ರ ಅನ್ನಿಸ್ಕೊಂಡು ಇಲ್ಲಿರಕ್ಕೆ ನನಗಿಷ್ಟ ಇಲ್ಲ. ಹಾ, ನೀವು ಬೇರೆ ಮನೆ ಮಾಡ್ತೀಯಾ? ಬ್ಯಾಡ ಕಣೆ ಶಿಲ್ಪ, ಒಂಟಿ ಹೆಣ್ಣು ಒಂದ್ ಮನೆ ಮಾಡ್ಕೊಂಡು ಇರಕ್ಕಾಗುತ್ತಾ? ಹಾ, ಅಲ್ಲ, ನನ್ನಂತ ಇಷ್ಟು ಧೈರ್ಯವಂತೇನೆ ಒಂಟಿಯಾಗಿ ಇರಕ್ಕಾಗಲ್ಲ ಅಂತ ಹೇಳಿ ಎಲ್ಲೋ ಇದ್ದವಳು ಸೀದಾ ಬಂದು ಗಂಡನ ಮನೆ ಸೇರಿದೀನಿ. ನನಗೆ ಗೊತ್ತು ಒಂಟಿ ಆಗಿದ್ರೆ ಎಷ್ಟು ಕಷ್ಟ ಅಂತನ. ಅಂಥದ್ರಾಗೆ ನೀನು ಒಂಟಿಯಾಗಿರ್ತೀಯ, ಬೇಡ. ಅವ್ನು ಯಾವನ ಹುಡುಗನ್ ನೆಚ್ಕೊಂಡು ನೀನು ಏನಾನ ಮನೆ ಬಿಟ್ಟು ಹೋದ್ರೆ ನಿನ್ನ ಅಳ್ಳನ ನೀನೇ ತೋಡ್ಕೊಂಡಂಗಾಗುತ್ತೆ. ಹಾ, ಸುಮ್ಮನೆ ನನ್ನ ಮಾತು ಕೇಳು ಅಂತಾನೆಲ್ಲ ತೃಪ್ ಸೇರ್ಸಕ್ ಹೋಗ್ಬೇಡ. ಶ್ರೀಮಂತರು ಅಂತೇಳಿ ತೋರ್ಸ್ಕೊಂಡು ಆಮೇಲೆ ಕೈ ಕೊಟ್ಟು ಹೋಗ್ತಾರೆ. ನೀನು ಅವ್ರ ಬೆಣ್ಣೆ ಮಾತಿಗೆ ಮರಳಾಗ್ಬೇಡ. ಎಷ್ಟೇ ಆಗ್ಲೇಳು ಗಂಡ ಗಂಡನೇ. ಹಾ, ಈಗ ಅವರನ್ನು ಬುದ್ಧಿ ಕಲಿತಾ ಇದಾರೆ. ನೀನ್ ಸುಮ್ನೆ ಇನ್ನೊಬ್ರು ಮರಳು ಮಾತಿಗೆ ಬೇರೆ ಆಗ್ಬೇಡ. ಬೇರೆ ಮನೆ ಮಾಡ್ತೀನಿ ಅದು ಇದು ಅಂತಾನ.
ಏನ್ ಹೇಳಿ ಏನಂತ ಇವಳ್ದು?
ಓ ಬಂದ್ಯಾ? ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅಲ್ಲಿ ಬಂದು ಹಂಗ್ ಗಲಾಟೆ ಮಾಡ್ತೀಯಲ್ಲ. ಹಾ, ನಾನ್ ದುಡಿತಾ ಇದ್ರೆ ಅದನ್ನ ಹಾಳ್ ಮಾಡ್ಬೇಕು ಅಂತಿದೀಯಾ ಹೆಂಗೆ?
ನಾನೇನು ಹಾಳು ಮಾಡಕ್ ಬಂದಿಲ್ಲ, ಬುದ್ಧಿ ಹೇಳ್ತಾ ಇದ್ದೆ ಅವನಿಗೆ. ಹಾ, ಏನ್ ನೀನು ಅವನ ಹತ್ರ ಹಂಗ್ಲಲ್ಲೇ ಹೊಡಿಯೋದು? ಹಾ, ಏನನ್ನ ಬೇಕು ಅಂದ್ರೆ ಅವನ ಹತ್ರ ತರ್ಸೋದು? ಏನು ಅವ್ನು ದಿನ ಬಂದು ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಬಂದು ಅವನು ತಿಂಡಿ ತಿಂದು ಹೋಗೋದೇ ಇಲ್ಲ, ಕೂತ್ಕೊಂಡೇ ಇರ್ತಾನೆ. ಹಾ, ನನಗೆ ಗೊತ್ತಿಲ್ವಾ? ನಾನು ನೀನು ಹೋಟ್ಲ್ ಹಾಕ್ದಾಗಿಂದ ನೋಡ್ತಲೇ ಇದ್ದೀನಿ ಅವನು ನಿನ್ನನ್ನು ಚೆನ್ನಾಗಿ. ಹಾ, ಅದಕ್ಕೆ ಮತ್ತೀಗ ಸರಿಯಾಗಿ ವಿಚಾರಿಸಿದ್ದು.
ನೀನ್ ಬಾರಿ ಬುದ್ಧಿವಂತ ನೋಡು, ಇನ್ನೊಬ್ರಿಗೆ ಬುದ್ಧಿ ಹೇಳೋ ಅಂತ ಯೋಗ್ಯತೆ ನಿನ್ನ ಹತ್ರ ಎಲ್ಲೈತೆ? ಹಾ, ಮೂರು ಬಿಟ್ಟ ನೀನು ಕುಡ್ದು ಬಂದು ಎಂಟಿನ ಸಾಕ ಯೋಗ್ಯತೆ ಇಲ್ಲ, ಎಂಟಿನ ದುಡ್ಡು ಇಸ್ಕೊಂಡೋಗಿ ಕುಡ್ದು ಬರ್ತೀಯ. ನಿನಗೆ ಇನ್ನೊಬ್ರಿಗೆ ಬುದ್ಧಿ ಹೇಳೋಂಥದ್ದು ಹ್ಮ್ ಏನಿದೆ ನಿನಗೆ? ಹಾ, ಮುಚ್ಕೊಂಡು ನಿನ್ ಕೆಲಸ ನೀನ್ ನೋಡ್ಕೊಂಡು ಇರ್ಬೇಕು. ಹಾ, ನಿನಗಂತೂ ಯೋಗ್ಯತೆ ಇಲ್ಲ, ಮಾಡಾರಾದ್ರೂ ಸಹಾಯ ಮಾಡಾರಾದ್ರೂ ಮಾಡ್ತಾರೆ ಬಿಡು. ಹಾ,
ಏನು ಯೋಗ್ಯತೆ ಇಲ್ಲ, ಏನು ಹೇಳ್ತಿದ್ಯಾ? ನನಗೆ ಏನಾನ ತಂದು ಕೊಡು ಅಂತಂದ್ರೆ ದುಡ್ಡು ಕೊಟ್ರೆ ತಂದು ಕೊಡಲ್ಲ ಅಂತೀನ. ನೀನು ಏನು ತಂದು ಕೊಟ್ಟು ಕೊಡು ಅಂತ ಹೇಳಿ ನನ್ನ ಹತ್ರ ದುಡ್ಡು ಕೊಟ್ಟಿದ್ಯಾ ಹೇಳು? ಹಾ,
ಹ್ಮ್, ನಿನ್ನ ಹತ್ರ ಕೊಟ್ರೆ ಅಷ್ಟೇನೆ, ಕುಡ್ದು ನಡಿ ಅಂತೀಯ. ಅದಕ್ಕೆ ನಾನು ನಿನಗೆ ಕೊಡಲ್ಲ. ಏನೋ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಹಂಗೆ ತತ್ತಾರೆ ಅಂತ ಕೊಡ್ತೀನಿ. ಏನೋ ಒಂದಿಟ್ಟು ಒಳ್ಳೆಯವರು, ಚೆನ್ನಾಗಿ ಮಾತಾಡಿಸ್ತಾರೆ, ಕಷ್ಟ ಸುಖ ವಿಚಾರಿಸ್ತಾರೆ ಅಂತ ಒಂದೀಟು ಸಲಿಗೆಯಿಂದ ಮಾತಾಡಿದ್ಕೆ ಅದಕ್ಕೆ ನಿನಗೆ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹಾ, ಹೆಂಡತಿ ಬಗ್ಗೆ ಹಿಂಗೆಲ್ಲ ಮಾತಾಡಕ್ಕೆ?
ಓ, ನೀನು ಇನ್ನೂ ಅವನು ಬಿಟ್ಟೇ ಇಲ್ವಾ? ಹಾ, ಅವನು ಎಂತ ನಂಬದ್ ಗೊತ್ತಿಲ್ಲ ನಿನಗೆ. ಅಲ್ಲಿ ಸಿಟಿಯಾಗೆ ಯಾವ್ಯಾವ ಹುಡುಗಿನ ಏನೇನು ಮಾಡ್ಯಾವನು, ಕೆಟ್ಟ ನನ್ನ ಮಗ ಅವನು. ಅವನು ಸರಿ ಇಲ್ಲ, ನಂಬಿಸಿ ಮೋಸ ಮಾಡ್ತಾನೆ. ಅದಕ್ಕೆ ಮತ್ತೀಗ ಅಲ್ಲೆಲ್ಲೋ ಇದ್ದವನ ಇತ್ಲಾಗೆ ಎಸ್ತಿರೋದು ತೆಗೆದು. ಹಾ, ನಿನಗೆ ಗೊತ್ತಿಲ್ಲ ಅವನ ಬಗ್ಗೆನ. ಅವನೆಂತವನಂತ ನನಗೆ ಚೆನ್ನಾಗಿ ಗೊತ್ತೈತೆ, ಉಸಿರು ಬಳ್ಳಿ ಅಂತವನವನು. ಹಾ
ಹೌದೌದು, ಅವನು ಉಸಿರು ಒಳ್ಳಿ, ನೀನು ಸಾಚ ನೋಡು. ಸುಮ್ಮನೆ ಇರೋದ್ ಕಲ್ತ್ಕ. ನಿನ್ಗೆ ಹೋಲ್ಸಿದ್ರೆ ಅವರು ಸಾವಿರ ಪಟ್ಟು ಮೇಲು ಸುರೇಶ್ ಅವರು. ಅಂತವ್ರ ಬಗ್ಗೆ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಎಲ್ ಬಿಲ್ಲದ್ ನಾಲ್ಗೆ ಅಂತಾನೆ.
ನೀನಿರೋದು ನನ್ನ ಮನೆಗೆ, ನನ್ನ ಹೆಂಡತಿಯಾಗಿ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇನೆ. ಹೋಟ್ಲು ಮಾಡು, ಆದರೆ ಅವನ ತಗೆ ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ಬರಬೇಡ ಅಂತ ಹೇಳಕ್ಕೂ ಆಗಲ್ಲ. ಊರಾಗಿದ್ದ ಮೇಲೆ ಹೋಟ್ಲಿಗೆ ಬಂದೇ ಬರ್ತಾರೆ, ಆದರೆ ಎಷ್ಟಾಗಿರ್ಬೇಕು ಅಷ್ಟಾಗಿರು, ಅವನ ಹತ್ರ ಇರಕ್ಕೆ ಹೋಗ್ಬೇಡ.
ನಾನು ಅವನ ಹತ್ರನೂ ಇರಲ್ಲ, ನಿನ್ನ ಹತ್ರನೂ ಇರಲ್ಲ. ನಾನು ದುಡಿತೀನಿ, ಸಂಪಾದನೆ ಮಾಡ್ತೀನಿ, ಬೇರೆ ಮನೆ ಮಾಡ್ಕೊಂಡು ಚೆನ್ನಾಗಿರ್ತೀನಿ ನಾನು. ನಿಮ್ಮಿಬ್ರು ಸವಾಸನೂ ನನಗೆ ಬೇಕಾಗಿಲ್ಲ. ಬಾಡಿಗೆ ಮನೆ ಮಾಡ್ಕೊಂಡು ನಾನೇ ಬಾಡಿಗೆ ಕಟ್ಕೊಂಡು ನೆಮ್ಮದಿಯಾಗಿರ್ತೀನಿ. ಇಂಥ ಜೀವನ ಬೇಡಪ್ಪ. ನೀನು ಬರಬೇಡ ಅಲ್ಲಿಗೆ ಹೋಟ್ಲು ತಕ್ಕೆ, ನಮ್ಮ ಮನೆ ಹತ್ರನೂ ಬರಬೇಡ. ನೀನು ನಿನ್ನ ಹೆಂಡತಿ ಉಂಟು ಹೆಂಗಾದ್ರೂ ಮಾಡ್ಕೊಂಡಿರ್ರಿ. ಹಾ, ಹಂಗಂದ್ರೆ ಹೆಂಗೆ ಶಿಲ್ಪ? ಹಂಗಾದ್ರೆ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ತಿ ಈ ಮನೆ ಬಿಟ್ಟು? ಹೆಂಡತಿ ಅಲ್ಲ ಅಂದ್ರೆ ನೀನೇನ್ ಹೆಂಡತಿ ಅಲ್ವಾ? ಅಲ್ಲ, ನಾನು ಇನ್ಮೇಲೆ ಇವನ್ ಹೆಂಡತಿನೂ ಅಲ್ಲ, ಏನೂ ಅಲ್ಲ. ಹಾ, ನಾನು ಹೋಗ್ತೀನಿ. ನಾಳೆನೇ ಒಂದು ಬಾಡಿಗೆ ಮನೆ ಮಾಡಿ ಹೋಗ್ತೀನಿ, ನಾನು ಒಬ್ಳೇ ಇರ್ತೀನಿ. ಹಾ, ಬೇಡ ಕಣೆ ಶಿಲ್ಪ. ಅಯ್ಯೋ, ಇದ್ಕಿದ್ದಂಗೆ ಇಂಥ ನಿರ್ಧಾರ ಬೇಡ, ಹೋಗ್ಲಿ ಬಿಡು, ಇಲ್ಲೇ ಇರು. ಅವ್ರನ್ನ ಜಾಸ್ತಿ ಹೆಚ್ಚಾಗಿ ಮಾತಾಡ್ಸಕ್ ಹೋಗ್ಬೇಡ ಅಷ್ಟೇನೆ. ಹಾ, ಏನು ಬೇಕಾಗಿಲ್ಲಮ್ಮ, ನೀನು ಒಳಗೊಂದು ಹೊರಗೊಂದು ಗೊತ್ತೈತಿ. ಹಾ, ಒಳ್ಳೆ ತರ ನಾಟಕ ಮಾಡೋದು ಅದು ಗೊತ್ತೈತಿ, ಪಿನ್ನಿಕ್ಕದು ಗೊತ್ತೈತಿ. ಅದೇನೋ ಹೇಳ್ತಾರಲ್ಲ, ಮಗುನು ಚೂಟದು ತೊಟ್ಲನ್ನು ತೂಗೋದು ಅಂತ. ಅಂತವಳು ನೀನು ಉಸಿರು ಒಳ್ಳಿ, ನಿನ್ನೂ ನಂಬಲ್ಲ ಇವನು ನಂಬಲ್ಲ. ನನಗೆ ನೆಮ್ಮದಿ ಬೇಕು, ನೆಮ್ಮದಿ ಬೇಕು ಅಂದ್ರೆ ನಾನು ಈ ಮನೆ ಬಿಟ್ಟು ಬೇರೆ ಹೋಗಲೇಬೇಕು. ಅದಕ್ಕೆ ನನ್ನ ನಿರ್ಧಾರ ಬದಲಾಗಲ್ಲ.
ಆಯ್ತಾಯ್ತು ಹೋಗು, ಅನುಭವಿಸ್ತೀಯ. ಅನುಭವಿಸಿದ ಮೇಲೆ ನಿನಗೆ ಗೊತ್ತಾಗುತ್ತೆ. ಹಾ,
ಅನುಭವಿಸ್ತೀನಿ. ಅನುಭವಿಸಿದ್ರು ನಾನು ಈ ಮನೆ ಕಡೆ ಕಲ್ತಕ್ ಮತ್ತೆ ಬರಲ್ಲ. ನೀನು ಅಷ್ಟೇ ನನ್ನ ತಂಟಿಗೆ ಬರಬೇಡ. ಅಯ್ಯೋ, ಏನೋ ಮಾರಾಯ ನೀನು, ಯಾಕೆ ಸುಮ್ಮನೆ ಜಗಳ ಮಾಡ್ತೀಯ? ಏನೋ ಹೋಟ್ಲು ತಾಗಿ ಏನೋ ಒಂದಿಟ್ಟು ಮಾತಾಡಿದ್ರೆ ಅದಕ್ಕೆ ದೊಡ್ಡ ಜಗಳ ಮಾಡೋದ? ಒಳ್ಳೆ ಮಾತಾಗಿ ಹೇಳಿ ಬರ್ಬೇಕು ತಾನೆ. ಹಿಡ್ಕೊಂಡು ಒದ್ಯಕ್ಕೆ ಯಾಕೆ ಹೋಗಿದ್ಯಾ ನೀನು?
ಇನ್ನೇನು ಮಾಡ್ತಾರೆ? ನನಗೆ ಹಂಗೆ ಮತ್ತೀಗ ಸಿಟ್ಟು ಬಂದರೆ ಸಹಿಸ್ಕೊಂಬಕ್ಕಾಗಲ್ಲ. ನಿನ್ನಂಗೆ ನಾನು ಸಮಾಧಾನ ಗಿಮಾಧಾನ ಇಲ್ಲ. ಏಕ್ದಮ್ ಏಕ್ದೋ ಮಾತ್ ತುಕಡ ಅನ್ನಂಗೆ.
ಏನು ಹೇಳ್ತೀಯೋ ಏನೋ. ಈಗ ಅವಳು ಬೇರೆ ಮನೆ ಮಾಡ್ಕೊಂಡು ಹೋಗ್ತಾಳಂತೆ, ಏನ್ ಮಾಡ್ತೀಯ?
ಹೋದ್ರೆ ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂಬ ನಾನು? ಹಾಂ, ನೀನಿದೆಯಲ್ಲ.
ಹ್ಮ್, ಏನಾಗುತ್ತೋ ಏನೋ. ಈ ಶಿಲ್ಪಿ ಮನೆ ಬಿಟ್ಟು ಹೋಗ್ತಾಳಂತೆ, ಬಾಡಿಗೆ ಮನೆ ಮಾಡ್ತಾಳಂತೆ. ಮಾಡ್ಕೊಂಬ್ಲಿ. ಹ್ಮ್, ಬಾಡಿಗೆ ಕಟ್ಲಿ, ದುಡ್ದಿರೋದಿಟ್ಟು ಗೊತ್ತಾಗುತ್ತೆ. <laughs> ಅಲ್ಲ, ನಾನು ಒಂಟಿಯಾಗಿದ್ದು ಎಷ್ಟು ಕಷ್ಟ ಅನುಭವಿಸಿದ್ದೀನಿ. ಅನುಭವಿಸಿದ ಮೇಲೆ ನನಗೂ ಗೊತ್ತಾಗಿದ್ದು ಒಬ್ಬ ಗಂಡ ನನ್ನ ಇರಬೇಕು ಎಂತ ನಾನಾಗ್ಲಿ ಅಂತ. ನಾನು ಅದಕ್ಕೆ ಮತ್ತಿಗೆ ಬಿಟ್ಟು ಹೋದಳು, ವಾಪಸ್ ಬಂದು ಇಲ್ಲೇ ಸೇರ್ಕೊಂಡಿದ್ದೀನಿ ಅಂತದ್ರಾಗೆ ಇವಳು ಬಿಟ್ಟು ಹೋಗ್ತಾಳಂತೆ. ಬಿಟ್ಟೋಗ್ಲಿ, ಅನುಭವಿಸಿದ್ಮೇಲೆ ಇವಳಿಗೆ ಗೊತ್ತಾಗುತ್ತೆ. <laughs> ಆವಾಗ ನಾನು ಹೇಳಿದ್ರೆ ಕೇಳಲ್ಲ ಇವಳು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.